ಅದರಲ್ಲೂ ನಮ್ಮ ಹಿಂದಿನ ವರ್ಷದ ನಮ್ಮ ಸ್ಲೋಗನ್ ಏನಿದೆ, ಸಾಕ್ಷರತೆ ಬಗ್ಗೆ ಅರಿವು ಮೂಡಿಸೋಣ, ಉತ್ತಮ ಸಮಾಜವನ್ನ ನಿರ್ಮಿಸೋಣ ಅನ್ನೋದ್ರ ಬಗ್ಗೆ ನಮ್ದೇನು ಒಂದು ವಿಷಯ ಇದೆ. ಮುಖ್ಯವಾಗಿ ಹೇಳಬೇಕು ಅಂದ್ರೆ ನಮ್ಮ ಸಿಇಒ ಅವರು ಹೇಳ್ತಾ ಇದ್ರು, ಯಾರು ವಿದ್ಯೆಯನ್ನ ಕಲ್ತಿಲ್ಲ, ಸಾಕ್ಷರತರ ಆಗಿಲ್ಲ, ಅವರಿಗೆ ಒಂದು ವಿದ್ಯೆಯನ್ನ ಕೊಡುವ ನಿಟ್ಟಿನಲ್ಲಿ, ಶಿಕ್ಷಣವನ್ನ ಕೊಡುವ ನಿಟ್ಟಿನಲ್ಲಿ, ಕಲಿಕೆಯನ್ನ ಕಲಿಸುವ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರಯತ್ನ ಮತ್ತೊಮ್ಮೆ ಶ್ಲಾಘಿಸ್ತೇನೆ, ಅಭಿನಂದಿಸ್ತೇನೆ ನಿಮಗೆಲ್ಲ. ಯಾಕೆಂದ್ರೆ ಎಷ್ಟು ಜನ ಒಂದು ಶಿಕ್ಷಣ ಅನ್ನೋದು ಸ್ವಾಭಿಮಾನವನ್ನ ತುಂಬ್ತದೆ. ಯಾರಿಗೆ ಶಿಕ್ಷಣ ಇರಲ್ಲ, ಸ್ವಾಭಿಮಾನ ಇರಲ್ಲ. ಎಲ್ಲಿ ಸ್ವಾಭಿಮಾನ ಇರಲ್ಲ, ಅಲ್ಲಿ ಆತ್ಮಗೌರವ ಇರಲ್ಲ. ಆತ್ಮಗೌರವ ಎಲ್ಲಿ ಇರಲ್ಲ, ಅಲ್ಲಿ ನಿಜವಾದ ಜೀವನಕ್ಕೆ ಅರ್ಥ ಇರಲ್ಲ. ಮಾನವನಿಗೆ ಡಿಗ್ನಿಟಿ, ಒಂದು ಗೌರವ ಬೇಕು ಅಂತಂದ್ರೆ ಶಿಕ್ಷಣ ಅನಿವಾರ್ಯ ಅನ್ಬೋದು. ಶಿಕ್ಷಣ ಇಲ್ಲದೆ ಬದುಕಬಹುದು, ಬದುಕಬಹುದು, ಆದರೆ ವ್ಯತ್ಯಾಸ ತುಂಬಾ ಇದೆ. ಹಾಗಾಗಿ ಏನೋ ಕಾರಣಗಳಿಂದಾಗಿ ಶಿಕ್ಷಣದಿಂದ ವಂಚಿತರಾಗಿರ್ತಾರೆ. ಸೊ ಅದ್ರ ಬಗ್ಗೆ ನನಗೆ ಒಂದು ಗಮನಕ್ಕೆ ಬಂದಿದ್ದು ಅಂದ್ರೆ, ನಾನು ಒಂದು ಸಭೆ ಮಾಡುವಾಗ ಗ್ಯಾರಂಟಿ ರಾಮಣ್ಣ ಅವ್ರ ಜೊತೆಲಿ ಡಿಸ್ಕಸ್ ಮಾಡ್ತಾ ಇದ್ದೆ. ಅವರು ಅಧಿಕೃತವಾಗಿ ಶಾಲೆಗೆ ಹೋಗೇ ಇಲ್ಲ. ಎಲ್ಲೋ ಮಧ್ಯದಲ್ಲಿ ಅವರು ಅಕ್ಷರ ಕಲಿತು ಈಗ ಪದ್ಯಗಳನ್ನ ಬರೆದು, ಪದ್ಯಗಳನ್ನ ಓದಿ ಹಾಡೋ ಮಟ್ಟಿಗೆ ಅವರ ಸ್ವಂತ ಶಬ್ದಗಳಲ್ಲಿ ಪದ್ಯಗಳನ್ನ ರಚಿಸ್ತಾರೆ. ಅಂದ್ರೆ ಎಷ್ಟೋ ಒಂದು ಕಡೆಗೆ ಪ್ರತಿಭೆ ಇದೆ, ಆದ್ರೆ ಅವರಿಗೆ ಅವಕಾಶ ಸಿಕ್ಕಿರೋದಿಲ್ಲ, ಶಿಕ್ಷಣವನ್ನ ಕಲ್ತಿರೋದಿಲ್ಲ, ಅಥವಾ ಬರವಣಿಗೆಯನ್ನ ಓದುವುದನ್ನ ಕಲ್ತಿರೋದಿಲ್ಲ. ಆದ್ರೂ ಪರವಾಗಿಲ್ಲ, ಸಮಯ ಯಾವತ್ತೂ, it is never too late ಅಂತಾರೆ. ಅಂದ್ರೆ ಇದು ಯಾವತ್ತೂ ವಿಳಂಬ ಅಂತ ಏನಿಲ್ಲ. ಯಾರು ಬೇಕಿದ್ರು ಕಲಿಬಹುದು, ಯಾವ ವಯಸ್ಸಿನಲ್ಲಾದ್ರೂ ಬೇಕಿದ್ರು ಕಲಿಬಹುದು. ಆ ಸಂದೇಶವನ್ನ ಈ ಕಾರ್ಯಕ್ರಮ ಕೊಡ್ತಾ ಇದೆ. ಅದಕ್ಕೆಲ್ಲ ಶಿಕ್ಷಣ ಇಲಾಖೆ ಇರ್ಬೋದು, ವಯಸ್ಕರ ಶಿಕ್ಷಣ ಇಲಾಖೆಯಿಂದ ಇರ್ಬೋದು, ನಮ್ಮ ವಾರ್ತಾ ಇಲಾಖೆ, ನಮ್ಮ NGOs, ನಮ್ಮ ಪಾಷಾ ಅವರು, entire team, Red Cross team ಇರ್ಬಹುದು, ಬಶೀರ್, ಎಂಟೈರ್ ಒಂದು ನಮ್ಮ ಹಾಸನ ಜಿಲ್ಲೆ ಒಂದು ಪ್ರಭುತ್ವ ವ್ಯಕ್ತಿತ್ವ ಇರ್ತಕ್ಕಂತಹ ವ್ಯಕ್ತಿಗಳೆಲ್ಲ ಸೇರಿ ಇಲ್ಲ ನಮ್ಮ ಹಾಸನ ಜಿಲ್ಲೆಯನ್ನ 100ಕ್ಕೆ 100% ಸಾಕ್ಷರತಾ ಮಾಡಬೇಕು ಅಂತ ಹೊರಟಿದ್ದೀವಿ. ಅದಕ್ಕೆ ಈ ಗುರಿಯನ್ನ ನಾವು ತಲುಪ್ತೀವಿ. ನಮ್ಮ ಸಿಇಒ ಹೇಳ್ದಂಗೆ 27ರವರೆಗೆ ನಮ್ಮ ಹಾಸನ ಜಿಲ್ಲೆಯನ್ನ 100%ರಷ್ಟು ಸಾಕ್ಷರತೆಯನ್ನಾಗಿ ಮಾಡ್ತೀವಿ ಅಂತ ನಾವೆಲ್ಲರೂ ಇವತ್ತು ಪಣ ತೊಡೋಣ. ಸೊ ಅದು ನಮ್ಮ ನಿಜವಾದ ಗುರಿ ಆಗಿರಬೇಕು. ಯಾವುದೋ ಕಾರಣಗಳಿಂದ ಕಲಿಕೆಯಲ್ಲಿ ಹಿಂದುಳಿದು ಅಥವಾ ಶಾಲೆಯಿಂದ ಹೊರಗುಳಿದು ಶಿಕ್ಷಣದಿಂದ ವಂಚಿತರಾಗಿರುವ ಆ ವರ್ಗಕ್ಕೆ ನಾವು ಒಂದು ದಾರಿಯನ್ನು ತೋರಿಸೋಣ, ಒಂದು ಶಿಕ್ಷಣದ ದೀಪವನ್ನು ಹಚ್ಚೋಣ ಅಂತ ಹೇಳ್ತಾ ನಮ್ಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ.
ನಾವು ಪ್ರಪಂಚದಲ್ಲಿ ಉತ್ತಮ ಸ್ಥಾನವನ್ನ ಪಡಿಬೇಕು ಅಂದ್ರೆ, ನಮ್ಮ ದೇಶ ಉತ್ತಮ ಸ್ಥಾನದಲ್ಲಿ ಹೋಗ್ಬೇಕು ಅಂದ್ರೆ ಎಲ್ಲರೂ ಸಾಕ್ಷರರಾಗಬೇಕು ಅನ್ನೋದು ಇದರ ಮಹತ್ವಾಕಾಂಕ್ಷೆ ಉದ್ದೇಶ. ಶಿಕ್ಷಣ ಜಗತ್ತನ್ನೇ ಬದಲಾಯಿಸಬಲ್ಲದು ಅಂತ, ಹೌದಲ್ವಾ? ಬದಲಾವಣೆ ಆಗ್ಬೇಕು ಅಂದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತ ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಷಯ. ಸೊ ಇಂಥ ದಿನಗಳಲ್ಲಿ ನಾವು ಕೇವಲ ಭಾಷಣವನ್ನ ಮಾಡಿ.
ನಮ್ಮೆಲ್ಲರ ಅನುಷ್ಠಾನಾಧಿಕಾರಿಗಳ ಕರ್ತವ್ಯವಾಗಿದೆ. ಸಾಕ್ಷರರು ಅಂದ್ರೆ ಯಾರು? ಓದುವವರು ಮತ್ತು ಬರೆಯುವವರು. ಬರೆಯಕ್ಕೆ ಗೊತ್ತಿರ್ಬೇಕು, ಬರೆಯೋ ಸಾಮರ್ಥ್ಯ, ಓದೋ ಸಾಮರ್ಥ್ಯನೂ ಗೊತ್ತಿರಬೇಕು. ಅಷ್ಟನ್ನು ನಾವು ಅವ್ರಿಗೆ ಬೆಳೆಸ್ಬೇಕು. ಕೇವಲ ಹೆಬ್ಬೆಟ್ಟಿನಿಂದ ಮಾತ್ರ ಸಾಧನೆ ಸಾಧ್ಯವಿಲ್ಲ. ಅವ್ರು ಓದಕ್ಕೂ ಬರೆಯಕ್ಕೂ ಬರಬೇಕು. ಓದಕ್ಕೆ ಬರೆಯೋದಕ್ಕೆ ಬರೋದ್ರಿಂದ ಅವರು ಒಂದಷ್ಟು ಸಮೂಹ ಮಾಧ್ಯಮಗಳ ಬಗ್ಗೆ ತಿಳ್ಕೊಳ್ತಾರೆ, ನ್ಯೂಸ್ ಪೇಪರ್ ಅನ್ನ ಓದ್ತಾರೆ, ಪುಸ್ತಕವನ್ನ ಓದ್ತಾರೆ, ಭಾಷೆಯನ್ನ ಕಲಿತಾರೆ, ಹೌದಲ್ವಾ? ಹಾಗಾಗಿ ಹೆಚ್ಚು ಜ್ಞಾನ ಬರುತ್ತೆ, ಜಾಗೃತರಾಗ್ತಾರೆ. ಹಾಗಾಗಿ ಕುಟುಂಬ ನಿರ್ವಹಣೆ ಸಾಧ್ಯವಾಗುತ್ತೆ, ಸಮಾಜ ನಿರ್ವಹಣೆ ಸಾಧ್ಯವಾಗುತ್ತೆ, ನಮ್ಮ ರಾಜ್ಯದ ಬಗ್ಗೆ ಒಂಚೂರು ಯೋಚನೆ ಮಾಡ್ತಾರೆ, ದೇಶಾಭಿಮಾನ ಮೂಡಿಸ್ಕೊಳ್ತಾರೆ, ಅಂತಾರಾಷ್ಟ್ರೀಯ ಮನೋಭಾವನೆ ಮೂಡಿಸ್ಕೊಳ್ತಾರೆ, ವ್ಯಕ್ತಿ ಗೌರವ ಹೆಚ್ಚಾಗುತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಆಗ್ಬೇಕು ಅಂತ ಇರ್ತಾರೆ. ಹಾಗೆ ಮೌಲ್ಯಾಧಾರಿತವಾಗಿರ್ತಾರೆ, ನಾಗರಿಕರಾಗಿರ್ತಾರೆ ಅಂತ. ಸೊ ಸುಸಂಸ್ಕೃತರಾಗಿ ನಾಗರಿಕರಾಗಿ ಉತ್ತಮ ಜೀವನವನ್ನ ಮಾಡಿದ್ರೆ ಅದು ಸಮಾಜಕ್ಕೆ ಸಂದೇಶ. ಪುಸ್ತಕ ಕೊಡಬೇಕು, ಹೌದಲ್ವಾ? ಓದಂತರನ್ನ ಪ್ರೋತ್ಸಾಹಿಸ್ಬೇಕು, ಹೌದಲ್ವಾ? ಮತ್ತೆ ಗುರುತಿಸ್ಬೇಕು, ಎಲ್ಲೆಲ್ಲಿ ಓದಿರೋರಿದ್ದಾರೆ, ಅನಕ್ಷರಸ್ಥರಿದ್ದಾರೆ, ಅವ್ರಿಗೆ ಯಾವುದೇ ವಯಸ್ಸಿನ ಅಂತರವಿಲ್ಲ, ಕಲಿಕೆ ನಿರಂತರ ಪ್ರಕ್ರಿಯೆ. ಹಾಗಾಗಿ ನಾವೆಲ್ಲಾ ಸಂದರ್ಭದಲ್ಲೂ ಕೂಡ ಅವ್ರು ಎಲ್ಲೆಲ್ಲಿ ಸಿಗ್ತಾರೋ ಅಲ್ಲಿಗೆ ನಮ್ಮಲ್ಲಿರುವ ತಿಳುವಳಿಕೆಯನ್ನ ತಿಳಿಸಿರ್ ಸಾಕಾಗತ್ತೆ, ಹೌದಲ್ವಾ? ನಾವು ತಿಳಿದು ತಿಳಿಸ್ಬೇಕು, ಕಲಿತು ಕಲಿಸ್ಬೇಕು. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡಿದ್ರೆ ನಮ್ಮ ಜಿಲ್ಲೆ ಒಳ್ಳೆಯ ಸಾಕ್ಷರತಾ ಜಿಲ್ಲೆ ಆಗುತ್ತೆ.
ಇಂದ ಕಲ್ತ್ಕೊಂಡು ಹೋಗಿ ಬಂದಿದ್ದೀನಿ ನಾನಿಲ್ಲಿ. ಆದರೆ ಬಹಳ ವರ್ಷಗಳನ್ನು ಈ ಸಾಕ್ಷರತೆಯಲ್ಲಿ ಇದ್ದಿದ್ದರಿಂದ ಸಾಕ್ಷರತೆ ನಡೆದು ಬಂದಂಥ ಹೆಜ್ಜೆ ಗುರುತುಗಳ ಬಗ್ಗೆ ಕೆಲವು ವಿಷಯಗಳನ್ನು ನಾನು ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೇನೆ. ಸಾಕ್ಷರತೆ ಯಾಕೆ ಬೇಕು ಅನ್ನೋದನ್ನು ಈಗಾಗಲೇ ನಮ್ಮ DI ಅವರು ಮತ್ತು ಚಂದ್ರ ಅವರು ಹೇಳಿದ್ದಾರೆ. ನಮಗೆ ಸ್ವತಂತ್ರ ಪೂರ್ವವಾಗಿ 59ನೇದು ಅಂತ ಹೇಳ್ತಾ ಇದ್ವಿ, ಆದರೆ ಇದಕ್ಕಿಂತ ಸ್ವತಂತ್ರ ಪೂರ್ವವಾಗಿ ಸಾಕ್ಷರತೆ ಕಾರ್ಯಕ್ರಮ ಇಡೀ ಪ್ರಪಂಚದಲ್ಲಿ, ಇಡೀ ದೇಶದಲ್ಲಿ ಪ್ರಾರಂಭ ಆಗಿದ್ದು ನಮ್ಮ ಮೈಸೂರು ರಾಜ್ಯದಲ್ಲಿ. ಇದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇದನ್ನು ಗಮನಿಸಿ ಪ್ರಪ್ರಥಮವಾಗಿ ಸಾಕ್ಷರತಾ ಕಾರ್ಯಕ್ರಮ ಇಡೀ ದೇಶದಲ್ಲಿ ಪ್ರಾರಂಭ ಆಗಿತ್ತು ಮೈಸೂರು ರಾಜ್ಯದಲ್ಲಿ. ಒಂದ್ಸಲ ಚಪ್ಪಾಳೆಯನ್ನು ತಟ್ಟಿ ಮಹಾರಾಜ. ಅಲ್ಲಿಂದ ಇದು ಪ್ರಾರಂಭ ಆಗಿ ನಿರಂತರವಾಗಿ ಅದರ ಬಗ್ಗೆ ಕಾರ್ಯಕ್ರಮ ನಡೀತಾ ಇತ್ತು. ಈಗಾಗಲೇ ಹೇಳಿದಾಗೆ ತೆಹರಾನ್ನಲ್ಲಿ ನಡೆದಂತಹ ವಿಶ್ವ ಸಾಕ್ಷರತಾ ಸಮ್ಮೇಳನದಲ್ಲಿ ಭಾರತವನ್ನು ಅತ್ಯಂತ ಸಾಕ್ಷರತೆಯಲ್ಲಿ ಹಿಂದುಳಿದಂತಹ ರಾಷ್ಟ್ರ ಅಂತ ಹೇಳಿ ಗುರುತಿಸಿದಾಗ ಆಗಿನ ಪ್ರಧಾನಮಂತ್ರಿಗಳಾದಂತಹ ರಾಜೀವ್ ಗಾಂಧಿ ಅವರಿಗೆ ಬಹಳ ಮನಸ್ಸಿಗೆ ನೋವಾಯಿತು. ನಮ್ಮ ದೇಶಕ್ಕೆ ಯಾಕೆ ಈ ಒಂದು ಸ್ಥಾನಮಾನ ಸಿಕ್ಕಿದೆಯಲ್ಲ, ನಾವು ಮೇಲೆ ಬರಬೇಕು ಅಂತ ಹೇಳಿ ಅವರು ಭಾರತದಲ್ಲಿ ಪ್ರಪ್ರಥಮವಾಗಿ ಭಾರತೀಯ ಸಾಕ್ಷರತಾ ಮಿಷನ್ ಅನ್ನು, ಇಂಡಿಯನ್ ಲಿಟ್ರಸಿ ಮಿಷನ್ ಅನ್ನು ಪ್ರಾರಂಭ ಮಾಡಿದರು. ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದೆ, HRD ministry ಇತ್ತು, ಔಪಚಾರಿಕ ಶಿಕ್ಷಣ ನಡೀತಾ ಇದೆ, ಫಾರ್ಮಲ್ ಎಜುಕೇಶನ್ ನಡೀತಾ ಇದೆ. ಈ ಒಂದು ವ್ಯಾಪ್ತಿಯಲ್ಲಿ ಬರದೇ ಇರುವಂತಹ ಕೋಟ್ಯಾಂತರ ಜನಗಳನ್ನ ಹೇಗೆ ನಾವು ಮನಸ್ಸನ್ನ ಗೆದ್ದು ಅವ್ರಿಗೆ ಕರ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ವಿಶೇಷ ಸುದೀರ್ಘವಾಗಿ ಇದ್ರ ಬಗ್ಗೆ ನಾನು ಹೇಳಲ್ಲ. ಆದರೆ ಕೆಲವು ವಿಷಯಗಳನ್ನು ನಾನು ಪ್ರಸ್ತಾಪ, ಇದು ನಡೆದು ಬಂದಂತಹ ದಾರಿ. ನಮ್ಮ ಹಾಸನ ಜಿಲ್ಲೆಯಲ್ಲೂ ಸಹ ಇದು 1995ನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು. ಅವರ ಮಾನ್ಯ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿದ್ದರು. ಸಾಕ್ಷರತಾ ಆಂದೋಲನ ಅಂತ ಹೇಳ್ಬಿಟ್ಟು ಇದೊಂದು ಆಂದೋಲನ, ಇದು ಒಂದು ಮೂವ್ಮೆಂಟ್, ಇದು ಒಂದು ರಾಷ್ಟ್ರೀಯ ಕಾರ್ಯಕ್ರಮ. ನಮ್ಮ ಸ್ವತಂತ್ರ ಚಳವಳಿ ಆದ ನಂತರ ಯಾವುದಾದ್ರೂ ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಆಗಿತ್ತು ಅಂತ ಹೇಳಿದ್ರೆ ಅದು ಸಾಕ್ಷರತಾ ಕಾರ್ಯಕ್ರಮ. ಇದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ ಜನರಲ್ಲಿ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸೋದು, ಮತ್ತೆ ಅವರಿಗೆ ಸಾಕ್ಷರತೆ ಬೇಕು ಅಂತ ಅನ್ನಿಸ್ಬೇಕು. ಈಗ ತಾವೆಲ್ಲ ಇಲ್ಲಿ ಕೂತಿರೋದು ನೋಡಿದ್ರೆ, ನಾವೆಲ್ಲ ಇಲ್ಲಿ ಕೂತಿರೋದು ನೋಡಿದ್ರೆ ನನಗನ್ಸುತ್ತೆ ಸಾಕ್ಷರತಾ ಕಾರ್ಯಕ್ರಮ ಒಂದು ಹಂತಕ್ಕೆ ಯಶಸ್ವಿ ಆಗಿದೆ. ನಮ್ಮ ತಂದೆ ತಾಯಿಗಳಿಗೆ ನಮ್ಮನ್ನ ಓದಿಸ್ಬೇಕು ಅನ್ನುವಂಥ ಮನಸ್ಸು ಇಲ್ಲದೇ ಇರ್ತಿದ್ರೆ ನಾವಿಲ್ಲಿ ಬರ್ತಾ ಇರ್ಲಿಲ್ಲ. ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಪೋಷಕರಿಗೆ, ಹೌದಪ್ಪ ನನ್ನ ಮಕ್ಕಳಿಗೆ ನಾನು ಓದಿಸ್ಬೇಕು, ನನ್ನ ಜೀವನ ಮಟ್ಟಕ್ಕಿಂತ ನನ್ನ ಮಕ್ಕಳ ಜೀವನ ಮಟ್ಟ ಚೆನ್ನಾಗಿ ಆಗ್ಬೇಕು, ಅವ್ರು ನಾನೇನು ಓದಿದ್ದೀನಿ, ನಾನು ಓದಿಲ್ವ, ನನಗಿಂತ ನನ್ನ ಮಕ್ಕಳು ಚೆನ್ನಾಗಿ, ಈ ಒಂದು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮನ ಸಾಕ್ಷರತಾ ಕಾರ್ಯಕ್ರಮ. ಹಾಗಾಗಿ ನಮ್ಮಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆದಾಗ ಕೇವಲ ಸರ್ಕಾರ ಇದನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸರ್ಕಾರದ ಜೊತೆ ಸಾರ್ವಜನಿಕರು ಸೇರ್ಕೊಳ್ಬೇಕು, ಸಂಘ ಸಂಸ್ಥೆಗಳು ಸೇರ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಆವಾಗ ಜಿಲ್ಲಾ ಸಾಕ್ಷರತಾ ಸಮಿತಿ ಅಂತ ಹೇಳ್ಬಿಟ್ಟು ಒಂದು ಪ್ರಾರಂಭ ಮಾಡಿದ್ರೆ ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿದ್ದರು, ಸಿಇಒ ಅವರು ಉಪಾಧ್ಯಕ್ಷರಾಗಿದ್ದರು, ಮತ್ತೆ ಎಲ್ಲ ಇಲಾಖೆಯ ಸದಸ್ಯರಾಗಿದ್ದರು, ಮತ್ತೆ ಎಲ್ಲ ಸಮಾಜದ ವಿವಿಧ, ಈಗ ಯಾವ ನಾರಾಯಣ ಸ್ವಾಮಿ ಅವರು, ವೆಂಕಟೇಶ್ ಮೂರ್ತಿ ಅವರು, ಮೋಹನ್ ಅವರು, ಇವರೆಲ್ಲ ಅದಕ್ಕೆ ಸದಸ್ಯರಾಗಿದ್ದರು. ಯಾಕಂತ ಹೇಳಿದ್ರೆ ಇಬ್ಬರು ಸೇರಿದಾಗ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ, ಯಾಕಂದ್ರೆ ನಾವು ಜನಸಮಾಜದ ಹತ್ರ ಹೋಗ್ತಾ ಇದ್ವಿ. ಅಧಿಕಾರಿಗಳಾಗಿ ದರ್ಪದಿಂದ ನಾವು ಹೋದ್ರೆ ಜನ ಮಾತು ಕೇಳಲ್ಲ. ಹಾಸನ ಜಿಲ್ಲೆಯಲ್ಲಿ ಸುಮಾರು 2400 ಹಳ್ಳಿ ಇದೆ. ಆ 2400 ಹಳ್ಳಿಗಳಲ್ಲೂ ಸಹ ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು. ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ಕೇವಲ ಇದು ಒಂಥರ ಡ್ರೈ ಸಬ್ಜೆಕ್ಟ್, ಇದು ಓದಕ್ಕೆ ಬಾ ಅಂದ್ರೆ ಯಾರು ಬರಲ್ಲ. ಯಾಕಂದ್ರೆ ಆವಾಗ ಕಾರ್ಯಕ್ರಮ ಇದ್ದಿದ್ದು 0 to 6 ಯಾವುದು ಇರಲಿಲ್ಲ. 6 to 14 compulsory education ಇತ್ತು. 14 to 35 ಏಜ್ನವರಿಗೆ ಮಾತ್ರ ಇತ್ತು. 14 to 35 ಏಜ್ನವರಿಗೆ ಅವಶ್ಯಕತೆ ಇರಲಿಲ್ಲ. ಅವರ ಆಗಲೇ ದೈನಂದಿನ ಜೀವನ ಚಿಂತನೆ ಇರುವಂತಹ ಜನಗಳಲ್ಲಿ ಸಕಾರಾತ್ಮಕವಾಗಿ ನಾವು ಚಿಂತನೆಯನ್ನು ತರೋದು ಸ್ವಲ್ಪ ಕಷ್ಟ ಸಾಧ್ಯ ಆಯಿತು. ಆದರೆ ಆಗಿನ ಜಿಲ್ಲಾಧಿಕಾರಿಗಳು, ಕಾರ್ಯಕರ್ತರೆಲ್ಲ ಕೆಲಸ ಮಾಡಿದ್ರಿಂದ ಅದನ್ನು ಮಾಡಿ ಮೊದಲು ಒಂದು ಸೆನ್ಸಸ್ ಅನ್ನು ಮಾಡಿದ್ರು. ಸೆನ್ಸಸ್ ಮಾಡಿದಾಗ ಇಡೀ ಜಿಲ್ಲೆಯಲ್ಲಿ 15 to 35 ಏಜ್ನವರು ನಮಗೆ ಸಿಕ್ಕಿದ್ರು. ಸುಮಾರು ಅವರನ್ನು ಗುರುತಿಸಿ 10 ಜನಕ್ಕೆ ಒಂದು ಕಲಿಕಾ ಕೇಂದ್ರ ಅಂತ ಪ್ರಾರಂಭ ಮಾಡಿದ್ರು. ಆ 10 ಜನಕ್ಕೆ ಕಲಿಕಾ ಕೇಂದ್ರವನ್ನು ಅವರಿಗೆ, ಆ ಏಜ್ನವರಿಗೆ ನಮ್ಮ ಫಾರ್ಮಲ್ ಎಜುಕೇಶನ್ ತರ ನಾವು ಓದಿಸೋದಕ್ಕಾಗಲ್ಲ, ಆ ಆ ಇ ಇಂದ ಕಲ್ಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಣ್ಣ ಮಕ್ಕಳಿಗೆ ಇದು ಗುದ್ಲಿ ಏನು, ಪಿಕಾಸಿ ನಾವು ಹೇಳ್ಕೊಡ್ಬೇಕಾಗುತ್ತೆ. ಆ ಒಂದು ದೃಷ್ಟಿಕೋನದಿಂದ ಅವರಿಗೆ ಪಾಠ ಮಾಡೋದಕ್ಕೋಸ್ಕರ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಂಶೋಧನೆಯನ್ನು ಮಾಡಿ ಒಂದು IPCL method ಅಂತ ಮಾಡಿದ್ರು, Improved Pace Content Learning Method. ಬಹಳ ಕಡಿಮೆ ಅವಧಿಯಲ್ಲಿ ಹೆಚ್ಚು ಕಲಿಯುವಂತಹ ಒಂದು 150 ಕೆರೆ ಕಲ್ಯಾಣಿಗಳನ್ನ ಸರ್ಕಾರದ ಯಾವುದೇ ಸೌಲಭ್ಯ ಇಲ್ಲದೆ, ಹಣಕಾಸು ಸೌಲಭ್ಯ ಅಂದ್ರೆ ಜನಗಳಲ್ಲಿ ನಾವು ಒಂದಾಗಿ ಅವರಲ್ಲಿ ಪ್ರೇರಣೆ ನೀಡಿದಾಗ ಅವರಲ್ಲಿ ಒಂದು ನಾನು ಮಾಡಬೇಕು ಅನ್ನೋ ಒಂದು ಉತ್ಸಾಹ ಇದೆ ಒಳಗಡೆ. Just you have to bring it out. ಈಗ ತಾವು ಶಿಕ್ಷಕರಲ್ಲಿ ತಮ್ಮಲ್ಲಿ ಇರುವಂತಹ ಒಂದು ಒಳ್ಳೆ ಏನಪ್ಪಾ ಅಂತ ಹೇಳಿದ್ರೆ, ತಾವು ಕೇವಲ ಶಿಕ್ಷಕರಲ್ಲ, you are all social scientist, ವಿಜ್ಞಾನಿಗಳು ತಾವು. ತಮ್ಮ ಒಂದೇ ಒಂದು ಕೆಲಸ ಏನಪ್ಪಾ ಅಂದ್ರೆ ಮಗುವಿಗೆ ಓದೋದನ್ನ ಕಲಿಸೋ ಅವಶ್ಯಕತೆ ಇಲ್ಲ.
20 ಸೆಂಟರ್ ಇತ್ತು. ನಾವು ರಾತ್ರಿ ಆದ್ಮೇಲೆ ಒಂದು ಸೆಂಟರ್ಗೆ ಹೋಗ್ತಿದ್ವು ಅಂತ ಒಂದು ಕಾರ್ಯಕ್ರಮ ನಡೀತು. ಯಾಕಂದ್ರೆ ಇವತ್ತು ಎಲ್ಲರೂ ಸಾಕ್ಷರತೆ ಬೇಕೇ ಬೇಕು. ಇವತ್ತು ವಿದ್ಯಾವಂತರಾಗಲೇಬೇಕು. ಆಗಲಿಲ್ಲ ಅಂದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗೋದು ಕಷ್ಟ ಆಗುತ್ತೆ. ಇದೆಯಲ್ಲ, ಅದು ದಕ್ಷಿಣ ಕರ್ನಾಟಕ ಇದೆಯಲ್ಲ, ತುಂಬಾ ಸಮೃದ್ಧವಾಗಿದೆ. ಎಲ್ಲ ಆಲ್ರೌಂಡ್. ಒಳ್ಳೆ ಗಾಳಿ ಇದೆ, ಒಳ್ಳೆ ಬೆಳಕಿದೆ, ಒಳ್ಳೆ ನೀರಿದೆ, ಒಳ್ಳೆ ಶಿಕ್ಷಣ ಇದೆ, ಒಳ್ಳೆ ರಿಸೋರ್ಸ್ ಇದೆ, ಮತ್ತೆ ಒಳ್ಳೆ ಜನ ನೆಮ್ಮದಿಯಾಗಿದ್ದಾರೆ.